ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಗೆ ಸ್ವಾಗತ. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಅಂತಲೇ ಅನ್ಬೋದು. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಮೊದಲನೇದಾಗಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಸ್ಯಾರಿ ತಗೊಂಡೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾನು ತೊಗೊಂಡಿದ್ದು ಇದೊಂದು ಬ್ಲೂ ಕಲರ್ ಸ್ಯಾರಿ ಅಂತಲೇ ಅನ್ಬೋದು. ಅಂದರೆ ಇಂಕ್ ಬ್ಲೂ ಬರುತ್ತಲ್ಲ ಆ ಸ್ಯಾರಿ. ನನ್ನ ಹತ್ರ ಇಂಕ್ ಬ್ಲೂ ಸ್ಯಾರಿ ಇರಲಿಲ್ಲ, ಹಾಗಾಗಿ ಇವೆರಡು ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಬ್ಲೂ ವಿತ್ ರಮಾ ಗ್ರೀನ್ ಬಾರ್ಡರ್ ಬರುತ್ತೆ. ರೇರ್ ಅಂತಲೂ ಅನ್ಬೋದು ಒಟ್ಟಿನಲ್ಲಿ. ಈ ಥರ ಕಾಂಬಿನೇಷನ್ನು ನನ್ನ ಹತ್ರ ಇರಲಿಲ್ಲ, ವಿತ್ ನಾನು ಎಲ್ಲೂ ನೋಡಿಲ್ಲ. ಹಾಗಾಗಿ ಮತ್ತು ಗೋಲ್ಡ್ ಜರಿಗಿಂತ ಸಿಲ್ವರ್ ಜರಿನ ನಾನಿವತ್ತು ತೊಗೊಂಡಿದ್ದೀನಿ. ಫುಲ್ಲು ಬಾಡಿ ಫುಲ್ಲು ಚೆಕ್ಸ್ ಚೆಕ್ಸ್ ಇದೆ, ಡಬಲ್ ಚೆಕ್ಸ್ ಬರುತ್ತಲ್ಲ ಆ ರೀತಿ. ಸ್ವಲ್ಪ ಗಟ್ಟಿ ಬಾರ್ಡರ್ ಅಂತಲೇ ಅನ್ಬೋದು. ಕೆಳಗಡೆ ಫ್ಲವರ್ ಫ್ಲವರ್ ಥರ ಡಿಸೈನ್ ಇದೆ, ತುಂಬಾ ಚೆನ್ನಾಗಿತ್ತು ಒಟ್ಟಿನಲ್ಲಿ. ನಾನು ಇದೇ ಫಸ್ಟ್ ಅನಿಸುತ್ತೆ ರೇಷ್ಮೆ ಸೀರೆ ತೊಗೊಂಡಿರೋದು. ನೋಡಿ, ಬಾಡಿ ಫುಲ್ಲು ತೋರಿಸ್ತೀನಿ ನಾನು ನಿಮಗೆ. ಬಾಡಿ ಫುಲ್ಲು ಬಾಕ್ಸ್ ಬಾಕ್ಸ್ ಅಂದರೆ ಬಾಕ್ಸ್ ಬಾಕ್ಸ್ ಟೈಪು ಚೆಕ್ಸ್ ಚೆಕ್ಸ್ ಇದೆ. ಮತ್ತು ಬ್ಲೌಸು ಸುಧಾ ರಮಾ ಗ್ರೀನ್ ಕಲರೇನೇ ಇದೆ. ನೋಡಿ, ಇದು ಬ್ಲೌಸ್ ಪೀಸ್ ಇದು. ಅದು ಆ ಸಿಲ್ವರ್ ಕಲರ್ಗಂತೂ ತುಂಬಾ ಹೈಲೈಟ್ ಆಗಿ ಕಾಣಿಸ್ತಾ ಇತ್ತು. ನಿಮಗೆ ವಿಡಿಯೋದಲ್ಲಿ ಹೇಗೆ ಕಾಣಿಸ್ತಾ ಇದೆಯೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಡೈರೆಕ್ಟಾಗಿ ತುಂಬಾ ಚೆನ್ನಾಗಿತ್ತು. ಸೆರಗು ಅಷ್ಟೇ, ಸೆರಗಿನ ಭಾಗನೂ ಸಿಂಪಲ್ಲಾಗಿ ಚೆನ್ನಾಗಿತ್ತು. ಈ ರೀತಿ ಸೆರಗು ಬರುತ್ತೆ. ಪ್ಯೂರ್ ರೇಷ್ಮೆ ಅಂತಲೇ ಅನ್ಬೋದು. ನಾನು ತಗೊಂಡು ಬಂದ್ಬಿಟ್ಟು ಇದೇನು ಪ್ಯೂರ್ ರೇಷ್ಮೆ ಇರುತ್ತೋ ಏನೋ ಅಂತ ಸ್ವಲ್ಪ ಭಯ ಆಗಿತ್ತು. ಮನೆಗೆ ಬಂದು ಚೆಕ್ ಮಾಡಿದ್ಮೇಲೆ ಗೊತ್ತಾಯಿತು ಪ್ಯೂರ್ ರೇಷ್ಮೆ ಇದೆ ಅಂತ. ಪ್ಯೂರ್ ರೇಷ್ಮೆ ಅಂತ ತಿಳ್ಕೊಳ್ಳೋದು ಹೇಗೆ ಅನ್ನೋದನ್ನು ತಿಳ್ಕೊಬೇಕಾದ್ರೆ ನೀವು ಒಂದು ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಇದ್ರ ಪ್ರೈಸ್ ಬಂದು, ನಾನು ಇದನ್ನು ಕರ್ನಾಟಕ ಸಿಲ್ಕ್ ಸ್ಯಾರೀಸ್ನಲ್ಲಿ ತೊಗೊಂಡಿದ್ದು. ಇದ್ರ ಪ್ರೈಸ್ ಬಂದ್ಬಿಟ್ಟು 11,800 ರೂಪಾಯಿ. ನನಗೆ 50% ಆಫರ್ ಇದ್ದಾಗ ತೊಗೊಂಡಿದ್ದು ನಾನು. 5,900 ರೂಪಾಯಿಗೆ ಸಿಕ್ತು ನನಗೆ. ಪ್ಯೂರ್ ರೇಷ್ಮೆ 6,000 ರೂಪಾಯಿ ಅಂದರೆ 100 ರೂಪಾಯಿ ಕಡಿಮೆ 6,000 ಆಗುತ್ತೆ. 6,000 ರೂಪಾಯಿಗೆ ಪ್ಯೂರ್ ರೇಷ್ಮೆ ಯಾವ ಕಡೆಯೂ ಸಿಗೋದಿಲ್ಲ. ಅಲ್ಲಿ 50% ಆಫರ್ ಇತ್ತಲ್ಲ, ಹಾಗಾಗಿ ನನಗೆ ಈ ಸೀರೆ ಸಿಕ್ತು ಅಂತಲೇ ಅನ್ಬೋದು. ಒಂದು 10 ನಿಮಿಷ 20 ನಿಮಿಷಕ್ಕೆಲ್ಲ ಸೀರೆ ಸೆಲೆಕ್ಷನ್ ಆಗೇ ಹೋಯ್ತು ಅಂತಲೇ ಅನ್ಬೋದು. ಯಾಕಂದರೆ ತಕ್ಷಣ ನೋಡಿದ ತಕ್ಷಣ ಕಲ್ಲರು ಆ ಕಾಂಬಿನೇಷನ್ ಎಲ್ಲ ಇಷ್ಟ ಆಗಿಬಿಟ್ರೆ ತೊಗೊಂಡು ಬರ್ತಾ ಇರ್ತೀನಿ, ತೀರಾ ಹುಡ್ಕೋದಿಕ್ಕೆ ಹೋಗೋದಿಲ್ಲ. ಅಕಸ್ಮಾತ್ ಸಿಗಲಿಲ್ಲ ಅಂದರೆ ಮಾತ್ರ ಹುಡ್ಕೋದಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಈಗ ಸೀರೆ ರೆಡಿ ಮಾಡ್ಕೊಳ್ಳೋದಕ್ಕೆ ಬಿಂದಿಗೆ ಬೇಕೇ ಬೇಕು. ಬಿಂದಿಗೆನ ತೊಳೆದು ಇಟ್ಕೊಂಡಿದ್ದೀನಿ. ಮತ್ತು ಸಪ್ಪೆ ದಾರ 5-6 ಎಳೆ ಸಪ್ಪೆ ದಾರ ಬರುತ್ತಲ್ಲ, ಅದು ಹೊಸಾದು ತೆಗೆದಿಟ್ಕೊಂಡಿರ್ತೀನಿ. ಮತ್ತು ನಾನು 2 ಕೋಲನ್ನ ಜಾಯಿಂಟ್ ಮಾಡ್ತೀನಿ. ಕೆಲವರು ಒಂದು ಕೋಲಲ್ಲೂ ಜಾಯಿಂಟ್ ಮಾಡಿಬಿಟ್ಟು ಸ್ಯಾರಿ ಉಡಿಸ್ತಾರೆ. ನಾನು 2 ಕೋಲನ್ನ ಜಾಯಿಂಟ್ ಮಾಡ್ತೀನಿ. ಈ ರೀತಿ ಸಪ್ಪೆ ದಾರ ದಪ್ಪದಾಗಿ ಸಿಗುತ್ತೆ. ಈಗ ಹಿಂಭಾಗಕ್ಕೆ ಒಂದು ಕಡ್ಡಿನ ಫಿಟ್ ಮಾಡ್ಕೋತೀನಿ ನಾನು.
ಕೆಲವೊಂದ್ಸಲ ಅನಿಸುತ್ತೆ, ಅಯ್ಯೋ ದೇವಿಗೆ ಅಂದರೆ ತುಂಬ ಕಷ್ಟ ಕೊಡ್ತಾ ಇದ್ದೀವೇನೋ ಈ ಸೀರೆ ಎಲ್ಲ ಉಡಿಸಿ, ಅಂದರೆ ದಾರದಲ್ಲೆಲ್ಲ ಸುತ್ತಿ ಅಂತ ಅನಿಸುತ್ತೆ. ನನಗೂ ವರ್ಷ ವರ್ಷನೂ ಅನ್ನಿಸ್ತಾ ಇರುತ್ತೆ. ರೆಡಿ ಅಲಂಕಾರಕ್ಕೆ ಗೊಂಬೆ ಬರುತ್ತಲ್ಲ, ವರಮಹಾಲಕ್ಷ್ಮಿದು ಗೊಂಬೆ, ಅದನ್ನು ತಂದಿಟ್ಬಿಟ್ಟು ಮೇಯ್ನಾಗಿ ಕಳಶ ಇಡೋಣ ಅಂತ ಅನ್ಕೋತೀನಿ. ಆದರೆ ಒಂದು ವರ್ಷನೂ ಆಗ್ತಾನೇ ಇಲ್ಲ. ನೋಡೋಣ, ನೆಕ್ಸ್ಟ್ ಸಲ ಏನಾದರೂ ಆ ರೀತಿ ಅಂದರೆ ತೊಗೊಳೋದಕ್ಕೆ ಆಗುತ್ತಾ ಅಂತ ನೋಡಿಬಿಟ್ಟು ರೆಡಿ ಮಾಡ್ಕೋತೀನಿ. ಕೆಲವೊಂದು ಸಲ ಹಿಂಸೆ ಅನಿಸುತ್ತೆ, ಈ ಆ ಕಡೆ ಎಲ್ಲ ಅಂದರೆ ಗುಂಡು ಪಿನ್ಗಳು ಹಾಕೋದು, ಮತ್ತು ಈ ರೀತಿ ಕೊರಳಿಗೆ ದಾರ ಕಟ್ಟಬೇಕಾದ್ರೆ ಪಾಪ ದೇವ್ರಿಗೆ ಈ ಥರ ಕಟ್ಟುತ್ತಾ ಇದ್ದೀವೇನೋ ಅಂತ ಅನ್ನಿಸ್ತಾ ಇರುತ್ತೆ ಒಟ್ಟಿನಲ್ಲಿ. ಆದರೂ ಅಲಂಕಾರ ಮಾಡಬೇಕಲ್ಲ ಅಂದ್ಕೊಂಡು ಅಲಂಕಾರ ಮಾಡ್ತೀನಿ. ಅಂದರೆ ನಮ್ಮ ಖುಷಿಗೆ ಅಲಂಕಾರ ಮಾಡೋದು. ಈ ರೀತಿ ಟೈಟಾಗಿ ಎರಡು ಕಡ್ಡಿನೂ, ಅಂದರೆ ಒಂದು ಕಡ್ಡಿಗೆ ಈಗ ಸುತ್ತುತ್ತಾ ಇದ್ದೀನಿ, ಮತ್ತು ಇನ್ನೂ ಒಂದು ಕಡ್ಡಿನ ಇಟ್ಕೊಂಡು ಟೈಟಾಗಿ ಸುತ್ಕೋಬೇಕಾಗುತ್ತೆ. ಯಾಕಂದರೆ ಸೆರಗಿನ ಭಾಗ ಎಲ್ಲ ಹಾಕಿದಾಗ ನಮಗೆ ಸ್ಟಿಫಾಗಿ ನೀಟಾಗಿ ಕೂರಬೇಕಲ್ಲ, ಹಾಗಾಗಿ. ಇಲ್ಲ ಅಂದರೆ ಒಂದು ಕಡೆ ಡೌನು ಒಂದು ಕಡೆ ಅಪ್ಪ ಆ ಥರ ಆಗ್ಬಿಡುತ್ತೆ. ಹಾಗಾಗಿ ಒಂದು ಲೆವೆಲಲ್ಲಿ ನೀಟಾಗಿ ಸುತ್ಕೋಬೇಕಾಗುತ್ತೆ. ಈ ರೀತಿ ನೋಡಿ, ಎರಡು ಕೋಲ್ಗಳನ್ನ ಹಾಕ್ಕೊಂಡಿದ್ದಾಗಿದೆ. ಈಗ ನೀಟಾಗಿ ಸುತ್ಕೊಂಡಿದ್ದಾಗಿದೆ. ಈಗ ನಾನು ಇದನ್ನು ಒಂದು ಅರ್ಧ ಅಕ್ಕಿ ಹಾಕಿರ್ತೀನಿ ಅಷ್ಟೇ, ಫುಲ್ ಅಕ್ಕಿ ಹಾಕೋದಿಲ್ಲ. ಅರ್ಧ ಅಕ್ಕಿ ಹಾಕ್ಕೊಂಡು, ಯಾಕಂದರೆ ಅದು ಸ್ವಲ್ಪ ವೆಯ್ಟ್ ಇದ್ದರೆ ಸೀರೆ ಉಡ್ಸೋದಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ. ನಂತರ ಈಗ ನಾನು ಒಂದು ಮಣೆ ಇಟ್ಕೋತೀನಿ. ಮಣೆ ಅಂದರೆ ಎರಡು ಸ್ಟೆಪ್ಪು ಮಣೆ ಇಟ್ಕೋತೀನಿ, ಯಾಕಂದರೆ ಸ್ವಲ್ಪ ಹೈಟಾಗಿ ಕೂತಿರೋ ಥರ ಕಾಣಿಸ್ಲಿ ಅನ್ನೋ ಕಾರಣಕ್ಕೆ ನಾನು ಎರಡು ಮಣೆ ಇಟ್ಕೋತಾ ಇದ್ದೀನಿ. ಮೊದಲನೇದಾಗಿ ಆ ಮೇಲ್ಗಡೆ ಭಾಗದ ಮಣೆಗೆ ಒಂದು ಚಿಕ್ಕದಾಗಿ ರಂಗೋಲಿ ಹಾಕೋತೀನಿ. ಮತ್ತು ರಂಗೋಲಿ ಹಾಕೋಬೇಕಾದ್ರೆ ಅಕ್ಕಿ ಹಿಟ್ಟನ್ನೇ ಬಳಸಬೇಕು ದೇವ್ರಿಗೆ, ಅಂದರೆ ದೇವ್ರ ಮುಂದೆ ಅಥವಾ ಹೊಸ್ಲುಗಳಿಗೆ, ಅದಕ್ಕೆಲ್ಲ ಅಕ್ಕಿ ಹಿಟ್ಟನ್ನು ನಾನು ಯೂಸ್ ಮಾಡೋದು. ಮತ್ತು ಮುಂದೆ ಬಾಗಿಲಿಗೆ ಮಾತ್ರ ನಾನು ಮಾಮೂಲಿ ರಂಗೋಲಿನ ಯೂಸ್ ಮಾಡ್ತೀನಿ. ಈಗ ಒಂದು ರಂಗೋಲಿ ಹಾಕ್ಕೊಂಡಿದ್ದಾಗಿದೆ. ಮಧ್ಯ ಭಾಗಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡಿದ್ದ ನಂತರ ಈಗ ಕೊರಳಿಗೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಅದು ಒಂದು ಸೈಡ್ ಇದೆ. ನಂತರ ಅದ್ರ ಮೇಲೆ ಒಂದು ತಟ್ಟೆ ಇಟ್ಕೋತೀನಿ. ನಿಮ್ಮ ಹತ್ರ ಬೆಳ್ಳಿ ತಟ್ಟೆ ಇದ್ದರೆ ಬೆಳ್ಳಿ ತಟ್ಟೆನೇ ಇಟ್ಕೋಬೋದು, ಇಲ್ಲ ಅಂದರೆ ತಾಮ್ರ ಹಿತ್ತಾಳೆ ತಟ್ಟೆ ಆದ್ರೂ ಆಗುತ್ತೆ. ಆ ನಂತರ ಇದ್ರ ಮೇಲೆ ಸ್ವಲ್ಪ ಅಕ್ಕಿ ಹಾಕ್ಕೋತೀನಿ. ಅಕ್ಕಿ ಹಾಕ್ಕೊಂಡು ನೀಟಾಗಿ ಒಂದು ಲೆವೆಲ್ ಬರೋವರೆಗೂ ಅಕ್ಕಿ ಹಾಕ್ಕೋಬೇಕಾಗುತ್ತೆ. ಫುಲ್ ತುಂಬ ಹಾಕ್ಬಾರ್ದು, ಸ್ವಲ್ಪನೇ ಹಾಕ್ಬಿಟ್ಟು ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಮಧ್ಯ ಭಾಗಕ್ಕೂ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹಚ್ಕೋತಾ ಇದ್ದೀನಿ.
ಯಾಕಂದರೆ ಫುಲ್ಲು ತುಂಬ ಹಾಕ್ಬಿಟ್ರೆ ಆ ಬಿಂದಿಗೆ ಇಟ್ಟಾಗ ನಮಗೆ ಆ ಕಡೆ ಈ ಕಡೆ ಅಂದರೆ ಅಕ್ಕಿ ಚೆಲ್ಲೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈಗ ಬಿಂದಿಗೆ ಇಟ್ಕೊಂಡಿದ್ದಾಗಿದೆ. ನಂತರ ನಾನು ಮೊದಲನೇದಾಗಿ ಸಪ್ರೇಟ್ ಒಂದು ಬ್ಲೌಸ್ ಪೀಸು ತೆಗೆದಿಟ್ಕೊಂಡಿದ್ದೀನಿ. ರೆಡ್ ಕಲರಲ್ಲಿ ತಗೊಂಡೆ. ಯಾಕಂದರೆ ಯಾವುದೋ ಒಂದು ಸ್ಯಾರಿ ಇತ್ತು, ಆ ಸ್ಯಾರಿ ಮ್ಯಾಚಿಂಗ್ ಆಗೋ ಹಾಗೆ ರೆಡ್ ಕಲರ್ ತೊಗೊಂಡಿದ್ದೀನಿ. ಅಂದರೆ ರೆಡ್ ಅಂದರೆ ಪಿಂಕಿಶ್ ಬರುತ್ತೆ. ಅದನ್ನು ಮೊದಲನೇದಾಗಿ ಹಿಂದಕ್ಕಾದಂಗೆ ಸ್ವಲ್ಪ ಕಟ್ಕೋತೀನಿ, ಲೈಟಾಗಿ ನೀಟಾಗಿ ಕಟ್ಕೋಬೇಕಾಗುತ್ತೆ. ಅದೆಲ್ಲ ನೀಟಾಗಿ ಸರಿ ಮಾಡಿಕೊಂಡು ಆಲ್ರೆಡಿ ನಾನು ಪಿನ್ ಮಾಡಿ ಇಟ್ಕೊಂಡಿದ್ದೀನಿ. ಹೋದ ವರ್ಷದ ವ್ಲಾಗಲ್ಲಿ ನಾನು ಸೀರೆ ಉಡ್ಸೋದು ತೋರಿಸಿರೋದ್ರಿಂದ ಈ ಸಲ ನಾನು ಅಷ್ಟು ಡೀಪಾಗೇನು ತೋರ್ಸೋದಕ್ಕೆ ಹೋಗಲಿಲ್ಲ. ಮತ್ತು ನನಗೆ ಅಷ್ಟು ಟೈಮೂ ಇರಲಿಲ್ಲ, ಮತ್ತು ಮರ್ತು ಮರ್ತು ಹೋಗೋದು. ಆ ಪೂಜೆ ಟೈಮಲ್ಲಿ ರೆಡಿ ಮಾಡ್ಕೊಳ್ಳೋ ಟೈಮಲ್ಲೆಲ್ಲ ನನಗೆ ಸ್ವಲ್ಪ ವೀಡಿಯೋ ಆನ್ ಮಾಡ್ಕೊಳ್ಳೋದು ಮರ್ತೋಗ್ಬಿಡ್ತಾ ಇತ್ತು. ಅಂದರೆ ಈ ಕಡೆ ಪೂಜೆ ಮಾಡೋದು ವೀಡಿಯೋ ಮಾಡೋದು ಅಂತ ಆ ಥರ ಬಂದ್ಬಿಡುತ್ತೆ. ಮತ್ತು ಸ್ಯಾರಿ ಬ್ಲೌಸ್ ಪೀಸ್ನೇ ನಾನು ಈ ಕೈಗೆ ಈ ರೀತಿ ಸುತ್ತಕೊಂಡು ರೆಡಿ ಇಟ್ಕೊಂಡಿದ್ದೆ ನಾನು. ಈ ಎರಡು ಕೋಲು ಇರೋದ್ರಿಂದ ಸ್ವಲ್ಪ ಕೈ ನೀಟಾಗಿ ಅಂದರೆ ಸ್ಟಿಫಾಗಿ ಕೂರುತ್ತೆ. ನಾವು ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಒಂದು ಸ್ವಲ್ಪ ದಾರ ಗೀರ ಕಟ್ಕೊಂಡ್ರೆ ನೀಟಾಗಿ ಕೂರುತ್ತೆ ಅಂತಲೇ ಅನ್ಬೋದು. ನೋಡಿ, ಈ ರೀತಿ ಬಂದಿದೆ. ಇನ್ನು ಸೆರಗಿನ ಭಾಗ ರೆಡಿ ಮಾಡ್ಕೊಂಡಿಲ್ಲ ನಾನು. ದೇವ್ರ ಮನೇಲಿ ಇಟ್ಕೊಂಡು ರೆಡಿ ಮಾಡ್ಕೊಳ್ಳೋದ ಅಂದ್ಕೊಂಡು ಈ ರೀತಿ ಇದೆ. ಮತ್ತು ಕೈಯೆಲ್ಲ ಸ್ವಲ್ಪ ದಾರ ಕಟ್ಬಿಟ್ಟು ನೀಟಾಗಿ ಅಂದರೆ ಒಂದೇ ಸಮವಾಗಿ ನೀಟಾಗಿ ಇಟ್ಕೊಂಡ್ರೆ ನೀಟಾಗಿ ಬರುತ್ತೆ. ಮತ್ತು ಆ ಕ್ಲಿಪ್ಗಳನ್ನೂ ಯೂಸ್ ಮಾಡ್ಕೊಂಡಿದ್ದೀನಿ. ವರ್ಷ ವರ್ಷವೂ ನಾನು ಹೊಸ ಕ್ಲಿಪ್ ಅಂದರೆ ದೇವ್ರಿಗೆ ಏನೇನು ಬೇಕೋ ಅದೆಲ್ಲ ಹೊಸ್ದಾಗೇ ತೊಗೋತೀನಿ. ತೊಗೊಂಡು ಆಮೇಲೆ ನಾವು ಯೂಸ್ ಮಾಡಿಕೊಂಡು ಮತ್ತೆ ನೆಕ್ಸ್ಟಲ್ಲಿ ಬೇರೆ ಹೊಸದು ತೊಗೊಳೋದಕ್ಕೆ ಸರೋಗುತ್ತೆ. ಈಗ ಬೆಳಗಿನ ಜಾವ ಆಯಿತು, ರಂಗೋಲಿ ಈ ರೀತಿ ಹಾಕ್ಕೊಂಡಿದ್ದೆ. ನಂತರ ಮಳೆ ಬರೋ ಕಾರಣ ಒಳಗಡೆನೂ ಒಂದು ಸ್ವಲ್ಪ ರಂಗೋಲಿ ಹಾಕ್ಕೊಂಡಿದ್ದೆ. ಆ ಕಡೆ ಈ ಕಡೆ ಒಂದು ದೀಪ, ತಟ್ಟೆ ಒಳಗಡೆ ಸ್ವಲ್ಪ ಹೂವು ಹಾಕ್ಬಿಟ್ಟು ಆ ಕಡೆ ಈ ಕಡೆ ದೀಪ ಹಾಕ್ಕೊಂಡು ಡೆಕೋರೇಷನ್ ಮಾಡ್ಕೊಂಡಿದ್ದೆ. ಈ ರೀತಿ ಬಾಗಿಲು ಡಿಸೈನ್ ಆಯಿತು ಅಂತಲೇ ಅನ್ಬೋದು. ಅಂದರೆ ಬಾಗಿಲಿಗೆ ತೋರಣ ಮತ್ತು ಹೂವಿನ ಹಾರ ಎಲ್ಲ ಹಾಕಿ ರೆಡಿ ಮಾಡ್ಕೊಂಡಿದ್ದೆ. ಅಂದರೆ ಅದೆಲ್ಲ ನೈಟೇ ಮಾಡ್ಕೊಂಡಿದ್ದೆ ನಾನು. ನೈಟು ಒಂದು 2 ಗಂಟೆ 1:30 ಟೈಮಲ್ಲಿ ನಾನು ತೋರಣ ಕಟ್ಟಿದೆ ಅಂತ ಅನಿಸುತ್ತೆ. ಈ ರೀತಿ ಅಂದರೆ ಹೊಸ್ಲಿಗೂ ಆ ಕಡೆ ಈ ಕಡೆ ದೀಪ ಹಚ್ಕೊಂಡು ಪೂಜೆಗೆ ರೆಡಿ ಮಾಡಿಕೊಂಡೆ. ಪೂಜೆ ಎಲ್ಲ ಬೆಳಿಗ್ಗೆನೇ ಆಯಿತು. ಈ ಪೂಜೆ ಎಲ್ಲ ಆದಮೇಲೆ ನಾನು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಪೂಜೆ ಟೈಮಲ್ಲಿ ಸರಿಯಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಯಾಕಂದರೆ ಪೂಜೆ ಗಮನ ಎಲ್ಲ ಬರೀ ಪೂಜೆ ಕಡೆಯೇ ಇತ್ತು. ಹಾಗಾಗಿ ಈಗ ನೋಡಿ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ಈ ರೀತಿ ಲಕ್ಷ್ಮಿ ಅಲಂಕಾರ ಈ ರೀತಿ ಮಾಡ್ಕೊಂಡಿದ್ದೆ.
ಈ ಸಲ ದೇವ್ರ ಮನೆಯಲ್ಲೇ ಕೂರಿಸ್ದೆ ಅಂತಲೇ ಅನ್ಬೋದು. ದೇವ್ರ ಮನೆ ಸ್ವಲ್ಪ ಚಿಕ್ಕದು, ಆದರೂ ಅಡ್ಜಸ್ಟ್ ಮಾಡಿ ಕೂರಿಸ್ದೆ ಅಂತಲೇ ಅನ್ಬೋದು. ನನಗಂತೂ ತುಂಬಾ ಖುಷಿ ಆಗ್ತಾಯಿತ್ತು. ಆ ದೇವ್ರ ಅಲಂಕಾರ ಆದಮೇಲೆ ಚಿಕ್ಕ ಗುಡಿ ಏನೋ ಅಂತಾನೆ ಅನ್ನಿಸ್ತಾ ಇತ್ತು ನನಗೆ. ಈ ರೀತಿ ಬಂತು ನೋಡಿ. ಮತ್ತು ಆ ಕಡೆ ಈ ಕಡೆ ಫೋಟೋಗಳು, ಮಾಮೂಲಿ ದೇವ್ರ ಮನೆಯಲ್ಲಿ ಇತ್ತಲ್ಲ ಆ ಫೋಟೋಗಳು, ಮಧ್ಯ ಲಕ್ಷ್ಮಿನ ಕೂರಿಸಿ ಅಲಂಕಾರ ಮಾಡ್ಕೊಂಡಿದ್ದೆ. ನಂತರ ಈ ಕಿರೀಟಕ್ಕೆಲ್ಲ ನಾನು ಗೋಲ್ಡೇನೆ ಯೂಸ್ ಮಾಡ್ಕೊಂಡಿರೋದು. ಅದೇನಾದರೂ ಯಾವ ರೀತಿ ಅಲಂಕಾರ ಮಾಡ್ಕೊಂಡ್ರಿ ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾನು ನೆಕ್ಸ್ಟ್ ಟೈಮ್ ಅದನ್ನು ಹೇಗೆ ಮಾಡಿದೆ ಅನ್ನೋದನ್ನು ತೋರಿಸ್ತೀನಿ. ತುಂಬಾ ಲಕ್ಷಣವಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಲೇ ಅನ್ಬೋದು. ಎಲ್ಲೋ ನನ್ನ ದೃಷ್ಟಿನೇ ಆಗುತ್ತೇನೋ ಅನ್ನೋ ರೀತಿ ಇತ್ತು ಲಕ್ಷ್ಮಿ. ಪುಟ್ಟ ಲಕ್ಷ್ಮಿ ಥರ ನೀಟಾಗಿ ಕೂತಿರೋ ಥರ ಕಾಣಿಸ್ತಾ ಇತ್ತು ನೋಡಿ. ಈ ಸೈಡು ಆ ದೇವ್ರ ಮನೆಯಲ್ಲಿ ಯಾವ್ಯಾವ್ದಿತ್ತೋ ಅದೆಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡು ಆ ಕಡೆ ಈ ಕಡೆ ಫೋಟೋ ವಿಗ್ರಹ ಎಲ್ಲ ಇಟ್ಕೊಂಡು ಅಲಂಕಾರ ಮಾಡ್ಕೊಂಡಿದ್ದೆ. ಇದೆಲ್ಲ ರೆಡಿ ಮಾಡೋಷ್ಟರಲ್ಲಿ 3 ಗಂಟೆ ಆಯಿತು ಅಂತಲೇ ಅನ್ಬೋದು. ಮತ್ತೆ 4 ಗಂಟೆಗೆ ಅಲಾರಾಮ್ ಕೊಟ್ಕೊಂಡು ಮತ್ತೆ 4:30 5 ಗಂಟೆ ಅಷ್ಟರಲ್ಲಿ ಎದ್ದಿದ್ದು. ಅಂದರೆ ಅಲಂಕಾರ ಮಾಡಬೇಕಾದ್ರೆ, ರೆಡಿ ಮಾಡಬೇಕಾದ್ರೆ ಏನೋ ಒಂಥರ ಖುಷಿ. ಏನೇ ಕಾಲು ನೋವು ಸೊಂಟ ನೋವು ಇದ್ರೂ ಅದೆಲ್ಲ ಇಷ್ಟು ಅಲಂಕಾರ ಮಾಡಾದ್ಮೇಲೆ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಹೆಣ್ಮಕ್ಳಿಗೆ ಹಾಗೆ ಅಲ್ವಾ? ನೋಡಿ, ಈ ರೀತಿ ನಮ್ಮನೆ ಲಕ್ಷ್ಮಿ ಈ ರೀತಿ ಇತ್ತು. ಚೆನ್ನಾಗಿತ್ತಾ? ಒಂದು ಚಿಕ್ಕದಾಗಿ ಒಂದು ಕಮೆಂಟ್ ಮಾಡಿ. ಮತ್ತು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಮತ್ತು ಸಬ್ಸ್ಕ್ರೈಬ್ ಆಗಿರೋರು ಸುಧಾ ವೀಡಿಯೋಸ್ನ ನೋಡಿ. ಈ ವ್ಲಾಗ್ ಏನಾದರೂ ಇಷ್ಟ ಆದರೆ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. Thank you.